ಅಯೋಧ್ಯೆ ರಾಮ ಪ್ರತಿಷ್ಠಾನೆಯಾಗಿ ಈ ಒಂದು ವಿಶೇಷ ಗಳಿಗೆನ ತುಂಬ ಸಂಭ್ರಮವಾಗಿ ಸಂಭ್ರಮಿಸಬೇಕು ಅಂತ ಹೇಳೋದು ಪ್ರತಿಯೊಬ್ಬ ಭಾರತೀಯರ ಕನಸಾಗಿರುತ್ತೆ. ಆ ನಿಟ್ಟಿನಲ್ಲಿ ಶ್ರೀರಾಮ ಸೇವಾ ಪ್ರತಿಷ್ಠಾನ ಮತ್ತು ಚಿತ್ತಾರ ಸಂಸ್ಥೆ ಜೊತೆಯಾಗಿ ಒಂದಿಷ್ಟು ಆ್ಯಕ್ಟಿವಿಟಿಗಳು, ಒಂದು ಸ್ಪರ್ಧೆಗಳ ಮುಖಾಂತರ ಪ್ರತಿ ಮನೆ ಮನೆಗೂ ತಲುಪಬೇಕು ಮತ್ತು ಸಾಧಕರನ್ನ ಗುರುತಿಸಬೇಕು ಅಂತೇಳಿ ರಾಮೋತ್ಸವ ಮತ್ತು ರಾಮಲಲ್ಲ ಪುರಸ್ಕಾರ ಎಂಬ ಎರಡು ಆ್ಯಕ್ಟಿವಿಟಿಗಳ ಮುಖಾಂತರ ನಾವು ಜನರ ಮುಂದೆ ತಲುಪಬೇಕು ಅಂತ ನಿರ್ಧಾರ ಮಾಡಿ ಅಯೋಧ್ಯೆಯಲ್ಲಿ ಇದು ಕಳೆದ ವಾರ ಲಾಂಚ್ ಮಾಡಿದ್ವಿ. ಈಗ ಬೆಂಗಳೂರಿನಲ್ಲಿ ಎರಡನೇ ಲಾಂಚ್ ಇದನ್ನು ನಾವು ಮಾಡ್ತಾ ಇದ್ದೀವಿ. ಉದ್ದೇಶ ನಿಮಗೆಲ್ಲ ಗೊತ್ತಿರೋಂಗೆ ಪ್ರತಿಯೊಬ್ಬ ಭಾರತೀಯನಿಗೂ ಹೆಮ್ಮೆ ಪಡುವಂಥ ಸಂಗತಿ ಒಂದು ನಡೆದಿದೆ. ಅದನ್ನು ಅದ್ಭುತವಾಗಿ ಒಂದು ವರ್ಷದ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ನಾವು ಆಚರಿಸಬೇಕು ಅಂತೇಳಿ ನಾವು ಈ ಪ್ರೆಸ್ ಮೀಟ್ಗಳನ್ನ ಮಾಡಿ ಇಡೀ ದೇಶಾದ್ಯಂತದ ಈ ಪ್ರೆಸ್ ಮೀಟ್ಗಳನ್ನ ನಾವು ಆಯೋಜನೆ ಮಾಡ್ಕೊತಾ ಇದ್ದೇವೆ. ಸೊ ಈ ಕಾರ್ಯಕ್ರಮಕ್ಕೆ ನಮಗೆ ಪ್ರಮುಖವಾಗಿ ಶ್ರೀರಾಮ ಸೇವಾ ಪ್ರತಿಷ್ಠಾನದ ಸಂಸ್ಥಾಪಕರಾದ ಶಶಿಕಾಂತ್ ಶರ್ಮಾಜಿಯವರು ಆಗಮಿಸಿದ್ದಾರೆ. ಅವರಿಗೆ ಕೂಡ ನಾನು ಸ್ವಾಗತ ಕೋರ್ತೇನೆ. ಅದ ನಂತರ ಸೆಲ್ವನಾರಾಯಣ್, ನಿಮಗೆಲ್ಲ ಗೊತ್ತಿರೋಂಗೆ ಅವರು ಶಿಕ್ಷಣ ತಜ್ಞರು ಮತ್ತು ಯೋಗ ಪಟುಗಳು, ಅಮೇರಿಕದ ಒಂದು ಯೂನಿವರ್ಸಿಟಿ ಕೂಡ ಡೀನ್ ಆಗಿದ್ದಾರೆ, ನಮ್ಮ ಕನ್ನಡದವರು. ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಕೋರ್ತೇನೆ. ಅದ ನಂತರ ನಮ್ಮ ಪಕ್ಕದಲ್ಲಿ ಹರ್ಷೇಂದ್ರ ಜೈನ್ ಅವರಿದ್ದಾರೆ, ಸಮಾಜ ಸೇವಕರು, ಹಲವಾರು ಒಳ್ಳೆಯ ಕೆಲಸಗಳನ್ನ ಅವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಮೈಸೆಲ್ಫ್ ನಾನು ಶಿವಕುಮಾರ್ ಅಂತ ಚಿತ್ತಾರ ಮಾಧ್ಯಮ ಸಂಸ್ಥೆಯ ಮುಖ್ಯಸ್ಥ ಆಗಿದ್ದೀನಿ. ಸೊ ಈಗ ನಾನು ಶ್ರೀ ಶಶಿಕಾಂತ್ ಶರ್ಮಾಜಿ ಅವರಿಗೆ.
आपको मालूम होगा कि 500 साल के लंबे अंतराल के बाद हमें एक हमारा हक मिला है, वो राम जन्मभूमि, राम मंदिर, जिसके लिए न जाने हम लोगों ने कितने लोगों ने अपना बलिदान दिया, कितनी पीढ़ियां गुजर गई। ये सौभाग्य हमारा है, हमारे आने वाली पीढ़ी का है, जो अभी हैं उनके लिए है कि वो अपनी आंखों से एक विशाल श्री राम मंदिर देख रहे हैं। मैं उन सभी ऋषि मुनियों का, उन शहीदों को प्रणाम करता हूँ, नमन करता हूँ, जिनकी वजह से आज ये दिन हम देख पा रहे हैं, हमारा सपना पूरा हुआ। हमारा मेन उद्देश्य है कि 2022 जनवरी 2024 को जब राम जन्मभूमि का प्राण प्रतिष्ठा हुआ था, आज उसके एक साल, कुछ दिन बाद एक साल पूरे होने जा रहे हैं। ये हम लोगों के लिए बहुत बड़ी खुशी की बात है। और मैं अयोध्या में काफ़ी सालों से रह भी रहा हूँ, आना जाना मेरा बैंगलोर मेरा कर्मभूमि है और यूपी मेरी माँ का और मेरे पिताजी का जन्मभूमि है। तो दोनों राज्य मेरे लिए मेरा दायां और मेरा बायां हाथ है, मेरा प्राण है। कर्नाटका मेरी माँ है, उस तरह यूपी और भारत माँ भी मेरी माँ है। और हम लोग इस साल एक बहुत बड़ा रामलला पुरस्कार आयोजन करने जा रहे हैं, जिसकी घोषणा हम लोगों ने कुछ दिन पहले उत्तर प्रदेश में अयोध्या में की थी। माननीय श्री नित्य गोपाल दास जी महाराज जी, श्री संजय दास जी, श्री चंपत राय जी, माननीय मुख्यमंत्री उत्तर प्रदेश श्री योगी आदित्यनाथ जी से आशीर्वाद मिला है। उन्होंने इस प्रोग्राम के बारे में उन्होंने इस चीज़ को जाना तो बहुत खुश हुए और उन्होंने हम सबको बहुत बहुत बधाई दी कि आप लोगों ने इतना अच्छा प्रोग्राम करने का सोचा है, आप लोग आगे बढ़ें। उत्तर प्रदेश सरकार से आपको किस तरह की सहायता चाहिए, हम उत्तर प्रदेश सरकार इस तरह के कार्यक्रमों के लिए तैयार है। कार्यक्रम ये है कि हिंदुस्तान के सभी राज्यों से, इसमें एज उम्र कोई फर्क नहीं पड़ता, चाहे वो 3 साल का हो या सब मिले, पूरा आशीर्वाद मिले। इसके बाद इतना ही कहना चाहूँगा कि एक अच्छा कार्यक्रम है, उम्मीद करता हूँ कि विश्व इस कार्यक्रम को देखेगा और आने वाली पीढ़ियाँ इस कार्यक्रम को आगे तक लेके जाएगी। जय श्री राम।
ಏನಾಗ್ಬಿಟ್ಟಿದೆ, ಈ ಸ್ವೇಚ್ಛಾಚಾರ ಒಂದೊಂದು ವಿಚಾರದಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ, ಇವತ್ತಿನ ಕಾಲಕ್ಕೆ ನಾನು ಎಲ್ಲರೂ ಹೋದಾಗ, ಶಾಲಾ ಕಾಲೇಜುಗಳಿಗೆ ಹೋದಾಗ ಎಲ್ಲ ಹೇಳ್ತಾ ಇರ್ತಾರೆ, ಸರ್ ಏನ್ ಸರ್ ಮಾಡೋದು ಇವತ್ತಿನ ಕಾಲದಲ್ಲಿ ಹೆಣ್ಣು ಮಕ್ಕಳಾಗಿರ್ಬೋದು, ಗಂಡು ಮಕ್ಕಳಿಗಾಗಿರ್ಬೋದು, ಯಾರಿಗೆ ಆಗಿರ್ಬೋದು, ಆಚಾರ ವಿಚಾರ, ಸಂಸ್ಕಾರ, ಸಂಸ್ಕೃತಿ, ದೇವರು ದಿಂಡ್ರು ಇದು ಯಾವುದ್ರ ಬಗ್ಗೆನೂ ಇಲ್ಲ. ಅವ್ರಿಗಿರೋದು ಒಂದೇ ಒಂದು ಕಾನ್ಸೆಪ್ಟ್ ಏನು ಅಂತಾರೆ, ಚೆನ್ನಾಗಿ ಓದಬೇಕು, ಮಾರ್ಕ್ಸ್ ತಗೋಬೇಕು, ಒಳ್ಳೆ ಕಾಲೇಜಲ್ಲಿ ಸೀಟ್ ತಗೋಬೇಕು, ಇದು ಚೆನ್ನಾಗಿ ಸಂಪಾದನೆ ಮಾಡ್ಬೇಕು, ಉಂಡ್ಯ ಮಗ ತಿಂಡ್ಯ ಮಗ ಎದ್ದೆ ಮಗ, ಇದೇ ಆಗ್ಬಿಟ್ಟಿದೆ. ಈ ತರ ಕಲ್ಚರ್ ಆಗ್ಬಿಟ್ಟಿದೆ. ಸೊ ಇದರಿಂದ ಇವ್ರನ್ನೆಲ್ಲಾನು ಕೂಡ ನಮ್ಮ ಸಂಸ್ಕಾರ ಸಂಸ್ಕೃತಿಗೆ ತರಬೇಕಂದ್ರೆ ಏನ್ ಮಾಡ್ಬೇಕು ಅಂತಂದಾಗ, ಸೊ ಈ ಒಂದು ಸಂಸ್ಥೆಯವರು ಬಹಳ ಉತ್ತಮವಾದಂತ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಏನೆಲ್ಲ ಆಗುತ್ತೆ ಅಂತಂದ್ರೆ ಬಹಳ ಚೆನ್ನಾಗಿ ಕೊಟ್ಟಿದ್ದಾರೆ. ಯಾವ ರೀತಿಯಲ್ಲಿ ಅಂತಾರೆ, ನಮ್ಮ ರಾಮಾಯಣವನ್ನ ಯಾರು ಸರಿಯಾಗಿ ತಿಳ್ಕೊಂಡಿರ್ತಾರೋ ಅವ್ರ ಜೀವನದಲ್ಲಿ ರಾಮಾಯಣ ಅದು ಇದು ಅಂತ ಗುಣಗಾಡೋಂಥ ವಿಚಾರಗಳನ್ನ ಬಿಡೋದ್ ಬೇಕು ಅಂತ ಅನ್ನೋದಾದ್ರೆ ನಾವು ರಾಮಾಯಣವನ್ನ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ನಾನು ಎಷ್ಟೋ ಕಡೆ ಶಾಲಾ ಕಾಲೇಜುಗಳಿಗೆ ಹೋಗ್ಬಿಟ್ಟು ಕೇಳ್ತಾ ಇರ್ತೀನಿ, ರಾಮನ ತಂದೆ ಯಾರು ಅಂತಾರೆ ಗೊತ್ತಿಲ್ಲ ಎಷ್ಟೋ ಜನಕ್ಕೆ. ನಾನು ಎಷ್ಟೋ ಕಡೆ ಶಾಲಾ ಕಾಲೇಜಿಗೆ ಹೋಗಿ ಕೇಳ್ತಾ ಇರ್ತೀನಿ, ನಾನು ಮರ್ಯಾದಾ ಪುರುಷೋತ್ತಮ ಅಂತ ಬಿಟ್ಟು ಯಾರನ್ನ ಕರೀತಾರೆ ಅಂತಂತಂದ್ರೆ ನಿಜವಾಗ್ಲೂ ನೀವು ನಂಬಲ್ಲ, 250-300 ಜನ ಮಕ್ಳಿದ್ರೆ ಇಬ್ರು ಮೂವರು ಮಾತ್ರ ಕೈ ಎತ್ತಾರೆ, ಅವ್ರು ಮಾತ್ರ ಹೇಳ್ತಾರೆ ರಾಮ ಅಂತ ಹೇಳ್ತಾರೆ. ಹಳ್ಳಿಗಾಡುಗಳ ಕಡೆ ಹೋದಾಗ ಅಲ್ಲೊಂದ್ ಸ್ವಲ್ಪ ಒಂದು 30-35% ಹೇಳ್ತಾರೆ. ನಮ್ಮ ಬೆಂಗಳೂರು ಕಡೆಗೆ ಬಂದಾಗ, ಈ ಕಡೆ ಬಂದಾಗ, ಅರ್ಬನ್ ಕಡೆ ಬಂದಾಗ ಇಬ್ರು ಮೂವರು ಕೂಡ ಕೈ ಎತ್ತಲ್ಲ, ಮರ್ಯಾದಾ ಪುರುಷೋತ್ತಮ ಯಾರು ಅಂತ ಗೊತ್ತಿಲ್ಲ. ಇದರಲ್ಲಿ ವಿಶೇಷವಾಗಿ ಇವ್ರೇನ್ ಮಾಡಿದ್ದಾರೆ ಅಂದ್ರೆ ಎನ್ಕರೇಜ್ ಮಾಡಬೇಕು ಅಂತ ಹೇಳಿ ಯಾರೆಲ್ಲ ಭಾಗವಹಿಸ್ತಾರೋ ಈ ಕಾರ್ಯಕ್ರಮ 5 ಕೊಟ್ಟಿದ್ದಾರಲ್ಲ, 5 ಸೆಕ್ಟರ್ ಅಲ್ಲಿ ಯಾವ್ದ್ರಲ್ಲಿ ಭಾಗವಹಿಸ್ತಾರೋ ಅವ್ರಿಗೆಲ್ರಿಗೂ ಕೂಡ ಒಂದು ಸರ್ಟಿಫಿಕೇಟ್ ಬರುತ್ತೆ ಮತ್ತು ಶ್ರೀರಾಮಲಲ್ಲನ ಒಂದು ಪದಕ ಕೂಡ ಅವ್ರ ಮನೆಗೆ ಹುಡ್ಕೊಂಡು ಬರುತ್ತೆ.